ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿ ಆಚರಣೆಯ ಕುರಿತು ಪೂಜಾ ಕಾರ್ಯಕ್ರಮಕ್ಕೆ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ಶಿಗ್ಗಾವ ತಹಸೀಲ್ದಾರ ಕಾರ್ಯಾಲಯದಲ್ಲಿ ಜರುಗಿತು. ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟರು. ತಾಲೂಕು ಈಡಿಗ ಸಮಾಜ ಅಧ್ಯಕ್ಷರು ಶ್ರೀ ಡಾಕ್ಟರ್ ರಾಜೀವ್ ಎಸ್ ಇಳಿಗೇರ, ಕಾರ್ಯದರ್ಶಿ ಮಲ್ಲಿಕಾರ್ಜುನ ಆರ್ ಇಳಿಗೇರ ಬಂದಂತಹ ಎಲ್ಲಾ ಮುಖ್ಯ ಅತಿಥಿಗಳಿಗೆ ಸ್ವಾಗತವನ್ನ ಕೋರಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಶ್ರೀ ಹಡಪದ ಅಪ್ಪಣ್ಣ ಸಮಾಜ ತಾಲೂಕು ಅಧ್ಯಕ್ಷರು ಮಲ್ಲಿಕಾರ್ಜುನ್ ಹಡಪದ ಮಾತನಾಡಿದ್ದು, ಇಂತಹ ಮಹಾನ್ ಶ್ರೇಷ್ಠ ವ್ಯಕ್ತಿಯ ಬಗ್ಗೆ ನಾವು ಮಾತನಾಡಲು ತುಂಬಾ ಚಿಕ್ಕವರು. ನಾವು ಇನ್ನು ತಿಳಿದುಕೊಳ್ಳುವುದು ತುಂಬಾ ಇದೆ. ಅವರ ನಡೆ ನುಡಿ ನಮ್ಮೆಲ್ಲರಿಗೂ ಮಾರ್ಗದರ್ಶನ. ನಾವು ಮೊದಲು ಎಲ್ಲರೂ ಸಂಘಟಿತರಾಗೋಣ ಎಂದು ತಿಳಿಸಿದ್ರು. ಶ್ರೀ ಬ್ರಹ್ಮ ಶ್ರೀ ನಾರಾಯಣ ಗುರು ಜಯಂತಿ ಸರ್ಕಾರ ಆಚರಣೆ ಮಾಡಲು ಆದೇಶ ಮಾಡಿದ್ದು ತುಂಬಾ ಶ್ಲಾಘನೀಯ. ಈ ಸಭೆಯನ್ನ ಕರೆದಂತಹ ತಾಲೂಕು ದಂಡಾಧಿಕಾರಿಗಳಿಗೆ, ಕಚೇರಿ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಯನ್ನ ಸಲ್ಲಿಸಿದ್ರು. ಇನ್ನು ರಾಷ್ಟ್ರೀಯ ಈಡಿಗ ಮಂಡಳಿ ಅಧ್ಯಕ್ಷರು ಅಶೋಕ್ ಇಳಿಗೇರ್, ಚಂದ್ರು ಇಳಿಗೇರ್, ರಮೇಶ ಇಳಿಗೇರ್, ತಿರಕಯ್ಯ ಇಳಿಗೇರ, ಮಂಜುನಾಥ್ ಇಳಿಗೇರ್, ಅಶೋಕ ಇಳಿಗೇರ, ದೇವಮ್ಮ ಇಳಿಗೇರ, ನಾಗರಾಜ್ ಹಾನಗಲ, ಚೆನ್ನಪ್ಪ ಇಳಿಗೇರ್, ರಾಜು ಇಳಿಗೇರ್, ತಾಲೂಕು ಕಾರ್ಯದರ್ಶಿ ಮಲ್ಲಿಕಾರ್ಜುನ ಇಳಿಗೇರ್ ಕಾರ್ಯಕ್ರಮಕ್ಕೆ ಬಂದಂತಹ ಗಣ್ಯರಿಗೆ ಹಾಗೂ ಸಮಾಜದ ಬಾಂಧವರಿಗೆ ಎಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸಿದ್ರು.